ಮಾಲಿನಿಯು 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 ಜನನಿಯ ಮಾಲಿನಿಯು ವರತನುಜಾಪೇಕ್ಷೆಯಲ್ಲಿ ಕಾಮಿನಿಯು ವರತನುಜಾಪೇಕ್ಷೆಯಲ್ಲಿ ಕಾಮಿನಿಯು ಮಾಲಿನಿಯು. ಆ ಕನಕ ಗರ್ಭನ ತಪವನ್ನು ಕೈವೆಯಂತಲೇ, ಕನಕ ಗರ್ಭನ ತಪವನ್ನು ಕೈವೆಯಂತಲೇ, ಒನಕಾಗಿ ನಡೆತಂದು ಮನದಿಯೋಚಿಸಿದಳು, ಒನಗಾಗಿ ನಡೆತಂದು ಒನಗಾಗಿ ನಡೆತಂದು ನಡೆತಂದು ಮನದಿಯೋಚಿಸಿದಳು. ಜನನಿಯ ಜನೆಯಲ್ಲಿ ಮಾಲಿನಿಯು ವನದ ಭಿಕ್ಷೆಯಲ್ಲಿ ಕಾಮಿನಿಯು ಕನಕ ಗರ್ಭನ ತಪವನ್ನು ಕೈವೆನ್ನುತ್ತಲೇ ಒನಗಾಗಿ ನಡೆತಂದು ಮನದಿ ಯೋಚಿಸಿದಳು.
ಕನಕ ಗರ್ಭಣ ತಪವನ್ನು ಗೈವೆನೆನುತ್ತಲೇ ಒಲಗಾಗಿ ನಡೆತಂದು ಮನದಿ ಯೋಚಿಸಿದಳು. ಗಣನೀಯ ಜಯಲಿ ಮಾಲಿನಿಯು ವರ ತನುಜಾಪೇಕ್ಷೆಯಲ್ಲಿ ಕಾಮಿನಿಯು. ಆ
ಪ್ರಭು ಪರಮೇಶ್ವರ, ನೀನೇ ರಕ್ಷಣೆ ಮಾಡು ತಂದೆ. ವಸುಂಧರೆಯ ಲಲಾಟ ಲಲಾಮದಂತೆ ಶೋಭಿಸ್ತಾ ಉಂಟು ನಮ್ಮದಾಗಿರುವಂತಹ ಶೋಣಿತಾಪುರ.
ಹ್ಮ್
ವರ್ತಮಾನ ಕಾಲದಲ್ಲಿ ಇಲ್ಲಿಗೆ ಯಾರು ಅಧಿಕಾರಿಗಳು ಎನ್ನುವ ಹಾಗೆ ಕೇಳಿದ್ರೆ ಎಲ್ಲವರು ಹೇಳ್ತಾ ಇದ್ದಾರೆ ಅಸುರ ಕುಲ ಮಾತೆ ದಿತಿದೇವಿಯವರು ಎನ್ನುವ ಹಾಗೆ.
ಹ್ಮ್ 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 ಹ್ಮ್
ಮಕ್ಕಳೋಪಾದಿಯಲ್ಲಿ ಅಸುರ ವೀರರನ್ನೆಲ್ಲ ಸಾಕಿಸಲುತ್ತಾ ಇರುವವರು ನಮ್ಮಮ್ಮ.
ಹಾ ಹ್ಮ್ ಹ್ಮ್
ಅಷ್ಟು ಮಾತ್ರವಲ್ಲ, ಅವರು ಹಾಗೂ ಕಶ್ಯಪ ಬ್ರಹ್ಮರ ಸುಂದರ ಸಂಸಾರದ ಫಲವಾಗಿ ಹುಟ್ಟಿಕೊಂಡವಳು ನಾನು.
ಹಾ ಹಾ ಹಾ
ಈ ಲೋಕದ ಬೆಳಕನ್ನು ಕಂಡವಳೇನು ಸತ್ಯ.
ಹ್ಮ್
ಮಾಲಿನಿ ಎನ್ನುವಂತ ನಾಮಧೇಯವನ್ನು ನನ್ನ ಪಾಲಿಗಿರಿಸಿದವರಿದ್ದಾರೆ.
ಹ್ಮ್
ಗೆಳವೆಯಲ್ಲಿಯ ವಿದ್ಯಾರ್ಥಿಯನ್ನು ಗೈಯಬೇಕೆನ್ನುವ ಕಾರಣಕ್ಕೆ ಬೇಕಾಗಿ ಯೋಗ್ಯ ಗುರುಗಳ ಬಳಿಗೆ ನನ್ನನ್ನು ಕಳುಹಿಸಿಕೊಟ್ಟವರೇನು ಸತ್ಯ. ಸಕಲ ವಿದ್ಯೆಗಳನ್ನು ಕಲಿತು ಈ ಕಾಲಕ್ಕಾಗುವಾಗ ನಮ್ಮದಾಗಿರುವಂತಹ ಶೋಣಿತಾಪುರದ ಅರಮನೆಯನ್ನು ಸೇರಿಕೊಂಡವಳಿದ್ದೇನೆ.
ಹಾ
ಆದ್ರೆ ಯೋಚನೆ ಮಾಡುವುದು ಸ್ವಾಮಿ, ರೂಢಿಯಲ್ಲಿ ಒಂದು ಮಾತು ಉಂಟಂತೆ, ಯಾವುದಕ್ಕೆ ಕೊರತೆ ಇಲ್ಲದೆ ಹೋದರೂ ಕೂಡ ಮನಸ್ಸಿನ ನೆಮ್ಮದಿ ಯಾವ ಕಾಲಕ್ಕೆ ಹಾಳಾಗುತ್ತದೆ ಎನ್ನುವ ಹಾಗೆ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಹಾ ಹಾ ಹ್ಮ್
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ?
ಯಾಕೆ?
ನನ್ನಮ್ಮನ ಕುರಿತು ಯೋಚನೆ ಮಾಡುವುದು ನಾನು.
ಹ್ಮ್ ಹ್ಮ್
ಸಕಲ ಐಶ್ವರ್ಯಗಳಿದ್ದರೂ ಕೂಡ ಯಾವುದೋ ಒಂದು ನೋವು ಅವರನ್ನು ಬಾಧಿಸ್ತಾ ಇತ್ತು.
ಹ್ಮ್ ಹಾ
ಹಾಗಾಗಿ ಅವರ ಬಳಿಗೆ ಹೋದೆ.
ಹ್ಮ್
ಯಾಕಿಂತಹ ಚಿಂತೆ ಎನ್ನುವ ಹಾಗೆ ಕೇಳಿದ್ರೆ ಅವರು ಹೇಳಿದಂತಹ ಮಾತನ್ನು ಕೇಳುವಾಗ ಆಶ್ಚರ್ಯವಾಯ್ತಲ್ಲ.
ಹ್ಮ್ ಏನು?
ನಾನೊಬ್ಬಳೇ ಅವರಿಗೆ ಮಗಳಲ್ಲವಂತೆ.
ಹಾ ಹಾ
ನಾನು ಹುಟ್ಟಿಕೊಳ್ಳುವುದಕ್ಕೆ ಮುನ್ನ ಅದೆಷ್ಟು ಪುತ್ರರನ್ನು ಅವರು ಹಡೆದಿದ್ದಾರಂತೆ.
ಹಾ
ಹಾಗಾದ್ರೆ ನನ್ನ ಸೋದರರಲ್ಲಿ ಹೋಗಿದ್ದಾರೆ ಎನ್ನುವಂತ ಪ್ರಶ್ನೆಗೆ ಉತ್ತರವೂ ಅವರಿಂದಲೇ ಸಿಕ್ಕಿತಲ್ಲ.
ಹಾ
ಸ್ವರ್ಗಪೀಠ ಎನ್ನುವುದು ನಮ್ಮ ಪಾಲಿಗೆ ಸಿಗಬೇಕಿತ್ತು. ಅದನ್ನು ಬಯಸಿ ಹೋದಂತಹ ನನ್ನ ಸೋದರರು ದೇವತೆಗಳ ಮೋಸಕ್ಕೆ ಬಲಿಯಾಗಿ ಹೋಗಿದ್ದಾರೆ. ಆ ವಿಚಾರವನ್ನು ನೆನೆದು ನನ್ನ ಅಮ್ಮ ಶೋಕಿಸ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ಅವರಲ್ಲಿ ನಾನು ಹೇಳಿದೆ, ಕಣ್ಣೀರನ್ನು ಸುರಿಸುವಂತ ಅಗತ್ಯವೇ ಇಲ್ಲ. ನಿನ್ನ ಮಗಳಾಗಿರುವಂತಹ ಮಾಲಿನಿ ನಾನು ಪ್ರಾಯಪ್ರಬುದ್ಧಳಾಗಿದ್ದೇನೆ.
ಹಾ
ಸ್ವರ್ಗ ಪೀಠವನ್ನು ಪಡೆಯುವಲ್ಲಿ ನಾನೇನು ಮಾಡಬೇಕಮ್ಮ ಎನ್ನುವ ಹಾಗೆ.
ಹ್ಮ್ ಹ್ಮ್
ಆ ಕಾಲಕ್ಕೆ ಅಮ್ಮನೇ ಆಡಿದಂತಹ ಮಾತು, ಮೂರು ಲೋಕವನ್ನು ಗೆದ್ದಾಡುವಂತಹ ಪುತ್ರನನ್ನು ನೀನು ಪಡೆದುಕೊಳ್ಳಬೇಕು.
ಹ್ಮ್ ಹಾ
ಹಾಗಾಗಬೇಕು ಅಂತಾದ್ರೆ ಮೊದಲಾಗಿ ವಿಧಾತನ ಕುರಿತು ತಪವನ್ನು ಗೈಬೇಕೆನ್ನುವ ಹಾಗೆ ಅರಮನೆಯನ್ನು ತೊರೆದೆ ಕಾಂತಾರವನ್ನು ಪ್ರವೇಶ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಈ ಕಾಲಕ್ಕೆ ವಜ್ರಕೊಳದಲ್ಲಿ ಮಿಂದು ಶುಚಿರ್ಭೂತಳಾದವಳೇನು ಹೌದು.
ಹ್ಮ್
ತಪಸ್ಸನ್ನು ಗೈಬೇಕೆನ್ನುವ ಹಾಗೆ ಮುಂದುವರೆದಿದ್ದೇನೆ.
ಹ
ಇದೇ ರೀತಿ ತಪಸ್ಸನ್ನು ಗೈಯುವುದಕ್ಕೆ ಸಾಧ್ಯ ಉಂಟೆ?
ಹ ಹ್ಮ್
ಇಲ್ಲವಲ್ಲ. ನನ್ನ ಕುರಿತು ನಾನು ಸ್ವಲ್ಪ ಯೋಚನೆ ಮಾಡಬೇಕಲ್ಲ.
ಆ
ನಾನು ಕಾಣುವುದಕ್ಕೆ ಈಗ ಹೇಗಿದ್ದೇನೆ?
ಚೆಲುವಿಗೆ
ನಾನು
ಯೌವನ
ಹೌದು.
ಚೆಲುವಿಗೆ ಯೌವನದಿಂದ ಯೌವನದಿಂದ ಚೆಲುವಿಗೆ ಯೌವನದಿಂದ ಸಲೆ ಶೋಭಿಸುವುದು ಅದರಿಂದ ನಾ ಸಲೆ ಶೋಭಿಸುವೆ ಶೋಭಿಸುವೆ ಅದರಿಂದ ಯೌವನದಿಂದ ಶೋಭಿಸುವೆ ಶೋಭಿಸುವೆ ನಾ ಅದರಿಂದ.
ಇಳಿಯ ಕಾಮುಕರಂತ ಕಂಡರೆ ಆ ಆ
ಮೋಹಿಸದುಳಿಯರು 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 ತಪಕ್ಕೆಂದು ವಿಘ್ನವಾಗುವುದೈಸೆ. ಮೋಹಿಸದುಳಿಯರು ತಪಕ್ಕೆಂದು ವಿಘ್ನವಾಗುವುದು ವಿಘ್ನವಾಗುವುದು ವಿಘ್ನವಾಗುವುದೈಸೆ. ಆ ಆ
ಇಳೆಯ ಇಳೆಯ ಕಾಮುಕರನ್ನ ಕಂಡರೆ ಮೋಹಿಸದುಳಿಯ ತಪಗಿಲ್ಲ ವಿಘ್ನವಾಗುವುದೈತೆ. ಇಳೆಯ ಕಾಮುಕರನ್ನ ಕಂಡರೆ ಮೋಹಿಸದುಳಿಯಲು ತಪವಿನ್ನು ವಿಘ್ನವಾಗುವುದೈಸೆ. ಇಳೆಯ ಕಾಮುಕ ಎನ್ನ ಕಂಡರೆ.
ತಪಸ್ಸನ್ನು ಆಚರಿಸಬೇಕಾಗಿ ಬಂದವಳೇನು ಹೌದು. ತಪಸ್ಸಿನಲ್ಲಿ ತೊಡಗಿಕೊಳ್ಳುವುದಕ್ಕೆ ಮುನ್ನ ನನ್ನ ಕುರಿತಾಗಿ ನಾನು ಸ್ವಲ್ಪ ಯೋಚನೆಯನ್ನು ಮಾಡಲೇಬೇಕಾಗುತ್ತದೆ. ಯಾಕೆ ಬಲ್ಲಿರ? ನಾನು ಕಾಣುವುದಕ್ಕೆ ಹೇಗಿದ್ದೇನೆ?
ಹಾಗೆ
ಚೆಲುವಿಗೆ ಯೌವನವತಿಯಾಗಿ ಕಂಗೊಳಿಸ್ತಾ ಇದ್ದೇನೆ. ಆ ಕುರಿತಾಗಿ ಯೋಚನೆ ಮಾಡುವಾಗ ಬಾಲ್ಯದಲ್ಲಿ ಅಮ್ಮ ಹೇಳ್ತಿದ್ದಂತಹ ಒಂದು ಮಾತು ನೆನಪಾಗುತ್ತಾ ಉಂಟು.
ಹ್ಮ್ ಹಾ
ಹುಟ್ಟುವಾಗ ನಾನು ಈ ರೀತಿ ಇರಲಿಲ್ಲವಂತೆ. ಎಡೆಯ ಮಗು ಹೌದು ಅಂತಾದ್ರೂ ಕುರೂಪಿಯಾಗಿ ಕಾಣಿಸಿಕೊಂಡವಳಂತೆ.
ಹ್ಮ್ ಹಾ
ನನ್ನ ವಿಕಾರ ರೂಪವನ್ನು ಕಂಡಂತಹ ನನ್ನ ತಾಯಿ ನನ್ನಪ್ಪನ ಬಳಿಗೆ ಕರೆದುಕೊಂಡು ಹೋಗಿ ರೋಧಿಸಿದಂತಹ ಕಾಲಕ್ಕೆ ನನ್ನಪ್ಪ ಅವರ ಮಂತ್ರಶಕ್ತಿಯ ಮೂಲಕ ಸುಂದರ ರೂಪವನ್ನು ನನ್ನ ಪಾಲಿಗೆ ಒದಗಿಸಿಕೊಟ್ಟರಂತೆ. ಅಲ್ಲಿಂದ ಇಲ್ಲಿವರೆಗೆ ಈ ಶೋಣಿತಾಪುರದಲ್ಲಿ ರತಿಗೆ ಸದೃಶನಾಗಿ ನಾನು ಬೆಳೆಯುತ್ತಾ ಬಂದವಳು. ಹೀಗಿರುವಾಗ ಈ ರೂಪ ಎನ್ನುವುದು ನನ್ನ ತಪಸ್ಸಿಗೆ ಮಾರಕವಾಗ್ಲಿಕ್ಕಿಲ್ವೇ?
ಹಾ
ನಿಜ, ಇದೇ ರೂಪದಿಂದ ತಪಸ್ಸನ್ನು ಗೈಯುವುದಕ್ಕೆ ಮುಂದಾದದ್ದೇ ಹೌದು ಅಂತಾದ್ರೆ ನನ್ನ ರೂಪವನ್ನು ಕಂಡು ಇಳೇ ಕಾಮುಕರು ಮೋಹಿಸುವುದಕ್ಕೆ ಸಾಧ್ಯ ಉಂಟು.
ಹಾ ಹಾ
ಅವರಿವರ ವಿಚಾರ ಹೇಳುವುದಲ್ಲ ನಾನು, ನಮ್ಮ ಹಗೆಗಳಾಗಿರುವಂತಹ ದೇವತೆಗಳ ವಿಚಾರ.
ಹಾ
ನಾನು ತಪಸ್ಸನ್ನು ಆಚರಿಸಿದ್ದೆ ಹೌದು ಅಂತಾದ್ರೆ ಯೋಗ್ಯ ಪೀಠವನ್ನು ಅಲಂಕರಿಸುವುದಕ್ಕೆ ಸಾಧ್ಯವಾಗುತ್ತದೆ ಎನ್ನುವ ಕಾರಣವನ್ನು ಅರಿತು ನನ್ನ ತಪಸ್ಸಿಗೆ ಭಂಗವನ್ನುಂಟು ಮಾಡಬೇಕೆನ್ನುವ ಹಾಗೆ ಮುಂದುವರಿದು ಬರ್ತಾರೆ. ಹಾಗಾದ್ರೆ ಏನು ಮಾಡುವುದು? ಸರಿ, ಯೋಚನೆ ಮಾಡುವ ಅಗತ್ಯವೇ ಇಲ್ಲ. ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಬಲ್ಲವರಿದ್ದೇವೆ. ಕಾಲಕ್ಕೆ ತಕ್ಕಂತಹ ರೂಪ, ಸಂದರ್ಭಕ್ಕೆ ಉಪಯೋಗವಾಗುವಂತಹ ಮಾತು, ಇವುಗಳನ್ನು ಆಡುವಂತಹ ಸಾಮರ್ಥ್ಯ ನಮ್ಮ ಪಾಲಿಗುಂಟು ತಾನೆ.
ಹಾ
ಹಾಗಾದ್ರೆ ಈ ಕ್ಷಣದಲ್ಲಿ ನಾನು ರೂಪಾಂತರಗೊಳ್ಳಬೇಕೆನ್ನುವ ಹಾಗೆ ಯೋಚನೆಯನ್ನು ಮಾಡಿದ್ದೇನೆ. ಹಾಗಾದ್ರೆ ಒಂದು ರೂಪ ಆಗಬೇಕಲ್ಲ, ಯಾವುದಾಗಬಹುದು ಎನ್ನುವ ಹಾಗೆ ಯೋಚನೆ ಮಾಡುವಾಗ ನಾನೊಂದು ಹಾವಾದ್ರೆ ಹೇಗೆ? ಹಾವಿನ ರೂಪವನ್ನಾದ್ರೂ ತಪಸ್ಸನ್ನು ಕೈಗೊಂಡು ಆದೀತೆ
ಹಾವ ಹಾವಾಡಿಗೆ ಬರ್ತಾರೆ ಹ್ಮ್
ಅಲ್ವೇ? ಒಂದು ಕಡೆಯಿಂದ ಹಾವಾಡಿಗ ಬಂದಾಗ ಇನ್ನೊಂದೆಡೆಯಿಂದ ಗರುಡ ಹಾರಾಡಿಕೊಂಡು ಬರ್ತಾ ಉಂಟು. ಹೀಗಿರುವಾಗ ತಪಸ್ಸು ಪೂರ್ಣಗೊಳ್ಳುವುದಿಲ್ಲ.
ಹ್ಮ್
ಚಿಕ್ಕ ರೂಪವನ್ನು ತಾಳಿಕೊಂಡ್ರೆ ಹೇಗಾಗ್ಬೋದು?
ಬೇಟೆಗಾರ
ಬೇಟೆಗಾರ ಬಂದ್ರೆ ಆ ತರ ಬೇಟೆಗೆ ನಾನು ಆಹಾರವಾಗಬೇಕಾದಿತ್ತು, ಅದು ಆಗ್ಲಿಕ್ಕಿಲ್ಲ. ಹಾಗಾದ್ರೆ ಕಾಣ್ತಾ ಉಂಟು ಕೆಸರಿನಲ್ಲಿ ಬಿದ್ದು ಹೊರಳಾಡುತ್ತಾ ಇರುವಂತಹ ಮಹಿಷಿಗಳ ಹಿಂಡು. ಸರಿ, ಇವುಗಳಿಗೆ ಯಾವುದೇ ಪ್ರಪಂಚದ ಗೊಡವೆ ಎನ್ನುವುದಿಲ್ಲ. ನಾನು ಒಂದು ಹಂದಿಯ ನಾನು ಒಂದು ಈ ರೀತಿ ಎಮ್ಮೆ ರೂಪವನ್ನು ತಾಳಿಕೊಂಡು ಈ ರೀತಿಯಾಗಿ ತಪಸ್ಸನ್ನು ಗೈದದ್ದೇ ಹೌದು ಅಂತ ಆದ್ರೆ ನನ್ನ ತಪಸ್ಸಿಗೆ ವಿಘ್ನ ಬರುವುದಕ್ಕೆ ಸಾಧ್ಯ ಉಂಟೆ?
ಅಮ್ಮ ಮಾಲಿನಿ ಹೋಗಿ ಎಮ್ಮೆ ಮಾಲಿನಿ.
ಹೌದು ಸ್ವಾಮಿ, ನನ್ನ ಕಾರ್ಯವಾಗಬೇಕೆನ್ನುವ ಕಾರಣಕ್ಕೆ ಬೇಕಾಗಿ ಯಾವ ರೂಪವಾದರೂ ಆದಿತ್ತು ಎನ್ನುವ ಹಾಗೆ ಯೋಚನೆಯನ್ನು ಮಾಡಿಕೊಂಡವಳು. ತಡ ಮಾಡುವುದು ಯಾಕೆ? ತಪಸ್ಸನ್ನು ಗೈಯುವುದಕ್ಕೆ ಬೇಕಾಗಿ ಈ ಕ್ಷಣದಲ್ಲಿಯೇ ಮಹಿಷಿಯ ರೂಪವನ್ನು ತಾಳಿಕೊಳ್ಳುತ್ತೇನಂತೆ.